ಸೋಮವಾರ ಸಂತೆ ಮುಗಿಸಿ ಮನೆಗೆ ಬಂದ ನನ್ನ ಮಗ ಅದೇ ರಾತ್ರಿ ಮತ್ತೆ ವಾಪಸ್ ಹೋದವನು ಮರಳಿ ಬಂದಿದ್ದು ಹೆಣವಾಗಿ. ತಾಯಿ ರೋದನೆ ಮಗನನ್ನ ಕಳೆದುಕೊಂಡು ತಾಯಿ ಬಿಕ್ಕಿ ಬಿಕ್ಕಿ ಅತ್ತಿತ್ತು. ಮಗನ ಜೀವನ ಅಂತ್ಯ ಹಾಡಿದ ದುಷ್ಟರು. ರಾಯಬಾಗ್ ತಾಲೂಕಿನ ಬೀರನಾಳ ಗ್ರಾಮದ ಬೀರಪ್ಪ ಸಿದ್ದಪ್ಪ ಕರಿಹೊಳೆ ಸೋಮವಾರ ರಾಯಬಾಗ್ ಸಂತೆ ಮಾಡಿ ಸಂಜೆ ಮನೆಗೆ ಬಂದು ತನ್ನ ಎರಡು ಮಕ್ಕಳ ಜೊತೆ ಕಾಲ ಕಳಿತ ಮನೆಯಲ್ಲಿ ಇದ್ದ. ಅದೇ ರಾತ್ರಿ 8 ಗಂಟೆಗೆ ಯಾರೋ ಒಬ್ರು ಬೀರಪ್ಪನನ್ನ ಬೈಕ್ ಮೇಲೆ ಕರೆದುಕೊಂಡು ಹೋಗಿದ್ದಾರೆ. ತನ್ನ ಮನೆಯಲ್ಲಿ ಊಟ ಮಾಡಿ ಬರ್ತೇನೆ ಎಂದು ಹೇಳಿ ಹೋದ ಬೀರಪ್ಪ ಕೊನೆಗೆ ಮನೆಗೆ ಬಾರದೆ ಹೆಣವಾಗಿ ಹೋಗಿದ್ದಾನೆ.
ಕೊಟ್ಟಾನು.
ಹಾಂ.
ಅಲ್ಲಿ ಬಂದು ಗಾಡಿ ತಿರುಗಿಸಿ ಅಲ್ಲೇ ಹತ್ರಸ್ಕೊಂಡು ಅತ್ತ ಹೋಗಿ ಆಯಿತು.
ಯಾವಾಗ ರೀ ಇದ?
ಸೋಮವಾರ ದಿನ 8 ಗಂಟೆಗೆ ಯಾರು ಹೋಗಿರ್
ಯಾರ್ಯಾರು ಹೋಗಿರ್ರಿ?
ಯಾರು ಅವ್ನ ಕೂಡ ಯಾರಿಗಾರು ಗೊತ್ತಿಲ್ಲ,
ಗೊತ್ತಿಲ್ಲಪ್ಪ ನಮಗೆ.
ಹ್ಞೂ ಹ್ಞೂ
ಒಬ್ಬ ಹೋಗುದ.
ಕರ್ಕೊಂಡು ಹೋಗ್ಯಾರ ಮನೆಯಿಂದ?
ಕರ್ಕೊಂಡು ಹೋಗ್ಯಾರ ಬಂದ ಗಾಡಿ ಮ್ಯಾಲ.
ಹ್ಞೂ ರೀ, ಮನೆಯಿಂದ ಕರ್ಕೊಂಡು ಹೋಗ್ಯಾರ.
ಹ್ಞೂ ಹ್ಞೂ ಸೋಮವಾರ ಸಂತೆ ಮಾಡ್ಕೊಂಡು ಬಂದಿದ್ರನ್ರಿ ಅವ್ರು?
ಯಾರು?
ಹಾಂ, ಬಂದನ್ರಿ.
ಸಂತಿ ಮಾಡ್ಕೊಂಡು ಮನೆಗೆ ಬಂದಾನ.
ಸಂತಿಗೆ ಯಾರ್ಯಾರು ಹೋಗಿರ್ರಿ?
ಅವ ಒಬ್ಬ ಹೋಗಿದ್ದೆಪ್ಪ.
ಹಾಂ ಹಾಂ. ಸಂತೆ ಮಾಡ್ಕೊಂಡು ಬಂದ ಬಳಿಕ ಆಗೈತಿ ಇದು.
ಅಯ್ಯೋ, ಹೊಳ್ಳಿ ಬಂದು 8ಕ್ಕೆ ಹೋಗ್ಯಾನ್ರಿ.
ಏನು ರೀ ನಿಮ್ಮ ಮಗನ ಹೆಸ್ರು?
ಬೀರಾಪುರಿ. ಅಯ್ಯೋ, ವಯಸ್ಸು ಇನ್ನೂ 30ರೊಳಗೆ
ವಯಸ್ಸು ಎಷ್ಟೈತೆ ರೀ ಅವ್ರದ್ದು?
30ರೊಳಗ ಐತ್ರಿ, 30, 34 ಎರಡು.
ಇದ್ದಿರ್ಬೇಕು ರೀ.
ನಿಮಗೆ ಯಾರು ವಿರೋಧ ಅದು ಇದ್ರೇನು ರೀ?
ಏನು ದೇವ್ರಿಗೆ ಗೊತ್ತಪ್ಪ, ನಮಗೇನು ಗೊತ್ತಿಲ್ಲ. ನಮಗೆ ಆಜು
ಆಜು ಬಾಜು ಅದು ಯಾರು ವಿರೋಧ?
ಏನು ಹೊಲದ ನ್ಯಾಯ ಅದ ರೀ?
ಬಾಜುನವರು ಏನೂ
ಹೊಲದ ನ್ಯಾಯ.
ಏನ್ ಹೊಲದ ನ್ಯಾಯ?
ಇಲ್ಲಪ್ಪ, ಹೊಲದ ನ್ಯಾಯಪ್ಪ ಏನಿಲ್ಲ,
ಹ್ಞೂ ಹ್ಞೂ.
ಹುಡುಗಿ ಬಾರಿ ಕೇಳ್ರಿ.
ಅದೇನಿಲ್ಲಪ್ಪ.
ಯಾರು ವಿರೋಧ ಇಲ್ದನ ಆಗೈತೆ ರೀ ಇದೆಲ್ಲ.
ಹ್ಞೂ ರೀ, ಒಟ್ಟು ಊಟಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋಗ್ಯಾರ. ನಾನು ಮಿಸ್ಗಲ್ ಕೊಟ್ಟ ಮಗನ, ಸಣ್ಣ ಮಗನ ಫೋನ್ಗೆ.
ಹ್ಞೂ
ಯಾರೋ ಯಪ್ಪ ನೀ ಬೀರಪ್ಪ ಅಂದ. ಇಲ್ಲಿಂದ ಈಗ ಹೋಗಿದ್ದೆ ಮನೆಗೆ, ಈಗ ಯಾಕೆ ಬರ್ತಾರ ನೀ ಅಟ್ರಾಗಂದ್ರೆ ಮತ್ತು ಹೊಳ್ಳಿ ಸಣ್ಣ ಫೋನ್ಲೆ ಹಚ್ಚಿನಿ.
ಹ್ಞೂ.
ಹಚ್ಚಿ ಕುಡ್ದು ಯಾಕೋ ಯಪ್ಪ ನೀ ಯಾವ್ರ ಆಬಾಕ್ ಬಂದನಿಂದ ಯಾಕೋ ನೀ ಊಟಕ್ಕೆ ಬಂದಿದ್ದೆ ಹೊಸ್ತನ ಗಪ್ಪ ಒಂದು ಕಟ್ಟ ಮಾಡ್ರಿಯಪ್ಪ.
ಯಾರು ಯಾರು ಫೋನ್ಲಿ ಹಚ್ಚಿರಿ ಅವ್ರು?
ಅವ್ನ ಫೋನ್ಲೆ ಹಚ್ಚಿದ್ದೆಪ್ಪ, ಅವ್ನ ಫೋನ ಇಲ್ಲಪ್ಪ ಈಗ.
ಹ್ಞೂ ಹ್ಞೂ. ಯಾರ್ಯಾರ್ದು ಅರ್ಥ ಹೇಳಿಲ್ಲ ರೀ?
ಇಲ್ಲಪ್ಪ, ನಾನು ಕೇಳಲಿಲ್ಲ, ಅವ್ನು ಹೇಳಲಿಲ್ಲ.
ಹ್ಞೂ ಹ್ಞೂ
ಇಲ್ಲೇ ಮನೆಗೆ ಬಂದು ಕರ್ಕೊಂಡು ಹೋಗ್ಯಾರೇನು ರೀ?
ಮನಿಗೆ ಅಲ್ಲಿ ಅಲ್ಲಿ ಗಾಡಿ ತಿರ್ಗೈತ್ರಿ.
ಹ್ಞೂ ಹ್ಞೂ.
ಆ ಕಡೆ ಹೊರಗಿನ ಕರ್ಕೊಂಡು ಹೋಗ್ಯಾರ ಅಲ್ಲಿ.
ಹ್ಞೂ, ಅಲ್ಲಿ ನಾಯ್ಕ ಟ್ಯಾಂಕರ್ಗೆ ಬಾಣ ಐತಿರತ್ರ ಅಲ್ಲಿ ಬಂದು ಹತ್ತು ಹೊಚ್ಕೊಂಡು ಹತ್ತ ಹೋಗ್ಯಾರ ರೀ.
ಏ ದೋಸ್ತರು ಯಾರ್ಯಾರು ಇದ್ರು ರೀ? ಯಾರು ಹೆಚ್ಚು ಕಾಲ್ ಫೋನ್ ಅದು ಯಾರು ಮಾಡ್ತೀರಿ?
ಯಾರು ಮಾಡ್ತಾರ ನಮ್ಮ ಸಣ್ಣ ಮಗಗೆ ಗೊತ್ತು ರೀ ಅದು, ನಮ್ಗರ ಏನು ಗೊತ್ತು ರೀ.
ಅಲ್ಲಿ ನಿಮಗೆ ಗೊತ್ತಿಲ್ಲ ರೀ ದೋಸ್ತರುಗಳು ಯಾರ್ಯಾರು ಇದ್ರು ಅನ್ನೋದು?
ಅವ್ರು ಇಲ್ದಾರೆ ಹೆಚ್ಚು ಹೋಗಿದ್ದು, ನಾನು ಹೋಗ್ಬೇಡಪ್ಪ ಅಂತೀನಿ ಮತ್ತು ಹಿಂಗಾಗಿ.
ಹ್ಞೂ
ಕಬ್ಬ ಕಡಿಯಾಕ ಹೋಗಿದ್ರಿ, ಗಾನ ಮಾಡಾಕ್ ಹೋಗಿದ್ರಿ, ಎಲ್ಲಾರು
ಹ್ಞೂ
ಹ್ಞೂ ಹ್ಞೂ.
ದೋಸ್ತದಾರ ಊರ್ ತುಂಬಾ ಎಲ್ಲ.
ಹ್ಞೂ
ಈಗ ಏನು ಕೆಲಸ ಮಾಡ್ತಿದ್ರು? ಕಬ್ಬ ಕಡಿತಾರೇನು ರೀ?
ಕಡ್ಡಿ ಹೋಗಿದ್ರಿ.
ಕಬ್ಬ ಕಡಿತಿದ್ರಿ.
ಯಾರು ಗಾನ್ ಮನೆಗೆ ಹೋಗ್ತಿದ್ರು?
ನಿಕ್ಕಂತಾರ ನಿಂಗಪ್ಪ ಧರ್ಮಿಟಿ ಅಂತೇಳಿ.
ಹಾಂ, ಎಲ್ಲಿ ಬತ್ರ ಅವ್ರದ್ದು? ಆಯ್ತು.
ಅದು ಸೇನ್
ಹಾಂ
ಇವ್ರು ಯಾರಪ್ಪ
ಇವ್ರು ಅವ್ರ ಮಿಸ್ಸಸ್.
ಇದ ಹುಡುಗಿ.
ಹಾಂ.
ನಿಮಗೇನು ಗೊತ್ತಿಲ್ಲ ರೀ ಅದು ಮಾಹಿತಿ ರೀ?
ಮಾಹಿತಿ ಊರಾಗ ಹೋಗ್ಕೊಳತ್ ಹೋಗ್ಯಾರ್ರಿ.
ಹಾಂ ಹಾಂ
ಮನ್ಯಾಗ ಇದ್ರೇನ್ರಿ ಮೊದಲು?
ಮೊದಲ್ ಮನೆ ಅದ್ರ ಸಂತಿ ಮಾಡ್ಕೊಂಬಂದು ಇಟ್ಟಾರ್ರಿ.
ಹಾಂ
ಜಳಕ ಮಾಡಿ ಚಾ ಕುಡ್ದಾರ. ಊರಾಗ ಹೋಗಿ ಬೆಲ್ಲ ಗುಳ್ಗಿ ತರ್ತನಂತ ಹೇಳಿ ಹೋಗ್ಯಾರ್ರಿ.
ಹಾಂ.
ಗಾಡಿ ಒಂದ್ ಚಲೋ ಆಗತ್ತೈತು, ರೋಡ್ ತಕ ಬಾ, ನನ್ ಗಾಡಿ ಚಲೋ ಐತಿ, ಫೋನ್ಯಾಗ ಮಾತಾಡ್ಕೋತ ಹೋಗ್ಯಾರ್ರಿ. ನಾ ಒಳಗೆ ಅಡ್ಗೆ ಮಾಡತ್ ಅವ್ರ ಫೋನ್ಯಾಗ ಮಾತಾಡ್ಕೋತ ಹೋಗ್ಯಾರ, ನಾ ಒಳಗೆ ಅಡ್ಗೆ ಮಾಡತ್ತೀನಿ ರೀ.
ಹಾಂ, ಯಾರಿಗೆ ಫೋನ್ ಹಚ್ಚಾರ ನಮ್ಗೇನು ಗೊತ್ತಾಗ್ಲಿಲ್ಲ ರೀ.
ಹ್ಞೂ
ಫೋನ್ಗಳು ಯಾರ್ಯಾರು ಬರ್ತಿದ್ರು ಅವ್ರಿಗೆ ದೋಸ್ತರುಗಳು ಯಾರ್ಯಾರು ನಿಮಗೆ ಗೊತ್ತೈತೇನು ರೀ?
ಅವರು ಗ್ಯಾಂಗ್ನವ್ರು ಬರ್ತಿದ್ದಾರೆ ಅವ್ರು ತೆಗೆದು ಕೊಡ್ತಾರಲ್ಲ.
ಹಾಂ ಹಾಂ.
ಅದ್ರಾಗ ಅದಾವ ರೀ ನಂಬರ್, ನಾವೇನು ನೋಡೋರು ಬಿಡೋರು ಹಚ್ಚೋರು.
ನಾವೇನ್ ಇದನ್ನು ಅವ್ರಿಗೇನ್ ಅಷ್ಟೊಂದ್ ಆಕೇನ್ ಇದನ್ನು ವಿಚಾರ ಮಾಡಂಗಿಲ್ರ.
ಹ್ಞೂ ಹ್ಞೂ ಹ್ಞೂ
ಫೋನ್ ಬರುದು ಹೋಗುದು.
ಊಟಕ್ಕೆ ಹೋಗ್ತಾನಂತಂದು ಹೇಳಿ ಹೋಗ್ಯಾರ.
ಅದನ್ನ ಫೋನ್.
ನಿಲ್ರಿ
ಊಟಕ್ಕಲ್ರಿ, ಬಲ್ಲ ಮತ್ತ್ ಗುಳಿಗಿ ತರ್ತೇನೆ ಅಂತ ಹೋಗ್ಯಾರ.
ಊರಾಗ.
ಹ್ಞೂ ಹ್ಞೂ.
ನನಗೆ ಹೇಳಿದ್ರೆ ಅಲ್ಲಿ ಊಟ ಮಾಡತ್ತೇನೆ ಅಂತ ಹೇಳಿದ್ರಿ ಫೋನ್ ಹಚ್ಚೋಣ.
ಈ ವಿರೋಧದ ಯಾರ್ದು ಐತೇನು ರೀ ಆಜು ಬಾಜುಗದು?
ಇಲ್ರಿ.
ಏನಿಲ್ಲ ರೀ. ಆಯ್ತು, ನಿಮ್ಮ ಹೆಸ್ರು ಏನು ರೀ?
ಸುರೇಖಾ.
ರಾಯಬಾಗ್ ಬ್ಯಾಕ್ವುಡ್ ರೈಲ್ವೆ ಹಳಿಗಳ ಮೇಲೆ ಬೀರಪ್ಪನ ದೇಹ ಕಂಡು ಜನರು ಫೋಟೋಗಳನ್ನು ವೈರಲ್ ಮಾಡಿದ್ದಾರೆ. ಇದು ನನ್ನ ಮಗನದ್ದೇ ದೇಹ ಎಂದು ಗುರುತಿಸಿದ ತಾಯಿ ಸ್ಥಳಕ್ಕೆ ಬೆಳಗಾವಿ ರೈಲ್ವೆ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲು ಮಾಡಿದ್ದಾರೆ. ಇನ್ನು ಬೀರಪ್ಪನ ಸಾವು ಕೊಲೆ ಎಂದು ಆರೋಪ ಮಾಡ್ತಿದ್ದಾರೆ ಕುಟುಂಬದ ಸದಸ್ಯರು. ಆ ದಿನ ಸೋಮವಾರ ಸಂತೆ ಮಾಡಿ ಮತ್ತೆ ವಾಪಸ್ ರಾತ್ರಿ ಯಾರದ್ದೋ ಬೈಕ್ ಮೇಲೆ ಬೀರಪ್ಪ ರಾಯಬಾಗಕ್ಕೆ ಊಟ ಮಾಡಿ ಬರ್ತೇನೆ ಎಂದು ಹೇಳಿದ್ದು, ಊಟ ಮಾಡಿ ಅವನನ್ನ ಕೊಲೆ ಮಾಡಿ ರೈಲ್ವೆ ಹಳಿಗಳ ಮೇಲೆ ಬಿಸಾಕಿ ಹೋಗಿದ್ದಾರೆ ಎಂದು ಆರೋಪ ಮಾಡ್ತಾ ಇದ್ದಾರೆ ಕುಟುಂಬದ ಸದಸ್ಯರು. ಇನ್ನು ಈ ಪ್ರಕರಣ ತನಿಖೆ ಬಳಿಕವಷ್ಟೇ ಸತ್ಯಾಸತ್ಯತೆ ಹೊರಬರಲಿದೆ. Uday Hosmani, KNN Kannada news, Chikkodi.